ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತು ನಾನು ಎಲ್ಲೋಗ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ಹಾಕ್ತೀನಿ. ಮಿಸ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ, ಹಾಗೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಇವತ್ತು ಬೆಳಿಗ್ಗೆ ಫಸ್ಟ್ ಹೋಗಿದ್ದು ನಮ್ಮ ಮನೆ ಹತ್ರ ಇರುವಂತಹ ಮಳಿಯಳಮ್ಮನ ದೇವಸ್ಥಾನ ಹತ್ರ. ಅಮ್ಮನವರಂತೂ ತುಂಬಾ ಪವರ್ಫುಲ್ಲು. ಇಲ್ಲಿಗೂ ಕೂಡ ಇವತ್ತು ಹೋಗ್ತೀನಿ ಅನ್ನೋ ಕನಸು ಕೂಡ ಇರಲಿಲ್ಲ. ಪಕ್ಕದ ಮನೆ ಆಂಟಿ ಬಾಕಾವ್ಯ ಹೋಗಿದ್ದು ಬರೋಣ ಅಂತ ಅಂದಕ್ಕೆ ಏನೋ ಮನಸ್ಸಾಗಿ ಹೋಗಿದ್ದೀನಿ. ಎಷ್ಟೋ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಹೋಗೇ ಇರಲಿಲ್ಲ. ಏಕೆಂದರೆ ಅಮ್ಮನವ್ರ ಹತ್ರ ಮಂಗಳವಾರ ಶುಕ್ರವಾರನೇ ಪೂಜೆ. ಓಕೆ ಅಂತ ಅಲ್ಲಿಂದ ಹೋಗೋ ಮನಸ್ಸಿಲ್ಲ ಅಂದ್ರೂ ಇವತ್ತು ಅದೇನೋ ಗೊತ್ತಿಲ್ಲ, ತಾಯಿನೇ ಕರೆಸ್ಕೊಂಡ್ಲು ಅಂತಲೇ ಹೇಳ್ಬೋದು. ಆಂಟಿ ಮುಖಾಂತರ ಹೋಗಿದ್ದು ಬಂದು ಆಮೇಲೆ ರಾಖಿ, ನಾನು ಮತ್ತು ನನ್ನ ಮಗ ಮೂರು ಜನನೂ ರೆಡಿಯಾಗಿ ಕೊರಗಜ್ಜ ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾದ್ವಿ. ಹಾಗೇನೆ ಸ್ವಲ್ಪ ATM ಹತ್ರ ಅಮೌಂಟ್ ತೊಗೋಬೇಕಿತ್ತು, ತೊಗೊಂಡು ಹೊರಟಿದ್ವಿ. ಈ ಕೊರಗಜ್ಜ ಟೆಂಪಲ್ಗೂ ಅಷ್ಟೇ ನಾವು ಹೋಗೋ ಪ್ಲ್ಯಾನ್ ಅಂತೂ ಖಂಡಿತ ಇರಲಿಲ್ಲ. ಏಕೆಂದರೆ ಈ ಭಾನುವಾರ ಅಂತೂ ತುಂಬಾ, ನಿಮಗೆ ಗೊತ್ತು, ಭಾನುವಾರ ಇವಾಗ ಮದುವೆ ಸೀಸನ್ ಇರೋದ್ರಿಂದ ತುಂಬಾ ಪ್ರೋಗ್ರಾಮ್ಗಳಿತ್ತು. ಅದನ್ನೆಲ್ಲ ಪೋಸ್ಟ್ಪೋನ್ ಮಾಡಿ ಹೊರಡ್ತಾ ಇರೋದು. ಹೋಗೋ ಚಾನ್ಸಸ್ ಅಂತೂ ಒಂದು ಸ್ವಲ್ಪನೂ ಇರಲಿಲ್ಲ. ಹೋದ ಸಲ ಅಂತೂ ಆ್ಯನಿವರ್ಸರಿಗೆ ಹೋಗಲೇಬೇಕು ಅಂತ ಇತ್ತು. ಬಟ್ ರಾಖಿಯವರು ಆಮೇಲೆ ಕರ್ಕೊಂಡು ಹೋಗ್ತೀನಿ, ಇವಾಗ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಆ್ಯನಿವರ್ಸರಿ ದಿನ ಕರ್ಕೊಂಡೋದ್ರು. ಈ ಸಲ ನಂಗೆ ಹೋಗೋ ಮನಸ್ಸು ಇರಲಿಲ್ಲ, ಆಸೆನೂ ಇರಲಿಲ್ಲ. ಬಟ್ ಅವರೇ ಕರ್ಕೊಂಡೋಗಿದ್ದು. ರಾಖಿಯವರು ಹೋದ ಸಲ ವೀಡಿಯೋದಲ್ಲಿ ಹೇಳಿದರು ಗೊತ್ತಾ, ನನ್ನ ತಮ್ಮ ಬಂದಿಲ್ಲ ಅಂದಕ್ಕೆ ದೇವ್ರನ್ನ ನಾವು ನೋಡೋದಲ್ಲ, ನಮ್ಮನ್ನ ದೇವ್ರು ನೋಡಬೇಕು ಅಂದರೆ ಕರೆಸ್ಕೊಳ್ಳೋದು ಕವ್ಯ ಅಂತ. ಅದು ಈ ಸಲ ನನಗೆ ನಿಜ ಅನ್ನಿಸ್ತು. ಏಕೆಂದರೆ ಅಷ್ಟೊಂದು ಪ್ರೆಸರ್ ಇತ್ತು, ಈ ವಾರ ಹೋಗೋದೇ ಬೇಡ ಅಂತ ಫೈನಲಿ ಹೊರಟಿದ್ವಿ. ಒಂಥರ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಕೊರಗಜ್ಜ ಅನ್ನೋ ಒಂದು ದೇವರಿದೆ ಅಂತ ನಂಗೆ ಗೊತ್ತಾಗಿದ್ದಿದ್ದೇ ಸೀರಿಯಸ್ಲಿ ನಾನು ಕಾಂತಾರ ಮೂವಿ ನೋಡಿದ ಮೇಲೆ ಆ ದೇವ್ರದ್ದು ಮಹಿಮೆ ಮತ್ತು ಆ ದೇವ್ರ ಬಗ್ಗೆ ಗೊತ್ತಾಗಿದ್ದು. ಅದಾದಮೇಲೆ ನನ್ನ ಫ್ರೆಂಡ್ ಸರ್ಕಲ್ಸು ಮತ್ತು ಮಾಮೂಲಿ ಫ್ಯಾಮಿಲಿಯವ್ರ್ಸೆಲ್ಲ ಹೋಗ್ತಾಯಿದ್ರು. ಬಟ್ ಒಂದ್ಸಲಿನೂ ನಾನಂತೂ ಹೋಗೇ ಇರಲಿಲ್ಲ. ನಾನು ಹೋಗಿದ್ದೆ ಆ್ಯನಿವರ್ಸರಿ ದಿನ. ಅದಾದಮೇಲೆ ಇವಾಗ ಎರಡನೇ ಸಲ ಹೋಗಿದ್ದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಏಕೆಂದರೆ ನಾನು ದೇವ್ರ ಹತ್ರ ಮೂರು ಆಸೆನ ಇಟ್ಟಿದ್ದೆ. ಅದರಲ್ಲಿ ನನಗೆ ದೇವರು ಒಂದು ಆಸೆನ ನೆರವೇರಿಸಿದ್ದಾನೆ. ಅದು ಏನು ಅಂತ ನಾನು ನಿಮಗೆ ನೆಕ್ಸ್ಟು ಸಂಡೇನೇ ಹೇಳೋದು. ಏಕೆಂದರೆ ಆ ಸಂಡೇ ದಿನವೇ ಅದರದ್ದು ಏನೋ ನಾನೇನು ಅಂದ್ಕೊಂಡಿದ್ದೆ ಅದೇನು ನೆರವೇರ್ತು ಅನ್ನೋದು ನಿಮಗೆ ಆ ಸಂಡೇನೇ ಗೊತ್ತಾಗೋದು. ಅದನ್ನು ನೀವು ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ಹಾಗೆಯೇ ಹೊರಟಿದ್ವಿ ನೋಡಿ. ಮೈಸೂರಲ್ಲಿ ಕರಗ ನಡೀತಾ ಇದೆ. ಕರಗಗೂ ಕೂಡ ನಾನು ಹೋಗೋಕ್ಕಾಗಿರಲಿಲ್ಲ. ನನ್ನ ಫ್ರೆಂಡ್ ಕೂಡ ಸ್ವಾತಿ ಇನ್ವೈಟ್ ಮಾಡಿದರು, ಹೋಗೋಕ್ಕಾಗಿರಲಿಲ್ಲ. ಹೇಗಾದರೂ ಮಾಡಿ ನಾನು ನೋಡಬೇಕು ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ಜಸ್ಟ್ ಪಾಸಾದರು. ಬಟ್ಟು ಹತ್ರದಲ್ಲಿ ಹೋಗೋ ನೋಡೋಕ್ಕಾಗಲಿಲ್ಲ, ಏಕೆಂದರೆ ಟ್ರಾಫಿಕ್ ಫುಲ್ ಇತ್ತು. ಹಾಗೆ ಝೂಯಿಂದ ಪಾಸಾದ್ವಿ ಅಲ್ವಾ, ಅಲ್ಲಂತೂ ಫುಲ್ ಹೆವಿ ರಶ್ ಇತ್ತು. ಇವಾಗ ಸಂಡೇ ಇರೋದ್ರಿಂದ ಮದುವೆಗಳು ಮತ್ತು ಈ ಪಬ್ಲಿಕ್ ಪ್ಲೇಸ್ಗಳಂತೂ ಆಲ್ಮೋಸ್ಟ್ ಫಿಲ್ ಆಗಿದ್ವು. ಏಕೆಂದರೆ ಗೊತ್ತಲ್ಲ, ನೋಡೋಕ್ಕೆ ಅಂತ ಜನಗಳು ಬರ್ತಾ ಇರ್ತಾರೆ. ನಾನು ಈ ವಿಡಿಯೋನ ಯಾಕೆ ಮಾಡ್ತಾಯಿದ್ದೀನಿ ಮತ್ತೆ ಅಂತ ಅಂದರೆ, ಎಷ್ಟೋ ಜನ ಕೇಳಿದರು ಯಾವ ಪ್ಲೇಸ್ ಅಂತ. ಸಾರಾ ಮಹೇಶ್ ಚೌಟ್ರಿ ದಟ್ಕಳ್ಳಿ ಹತ್ರ ಬರುತ್ತೆ. ಈ ದಟ್ಕಳ್ಳಿಯಿಂದ ಮುಂದೆ ಹೋದರೆ ಕೇರ್ಗಳ್ಳಿ, ಆ ರೋಡಲ್ಲೇ ನೀವು ಸ್ಟ್ರೈಟ್ ಹೋಗಬೇಕು. ನೋಡಿ, ತುಂಬಾ ಮೋಡ ಇತ್ತು. ಇದೇ ಕೇರ್ಗಳ್ಳಿ, ಸ್ಟ್ರೈಟ್ ಹೋಗಬೇಕು ಕೇರ್ಗಳ್ಳಿ ಹತ್ರ. ನಾವು ಹೋದ್ಸಲ ಹೋಗಿದ್ದಾಗಂತೂ ಹೆವಿ ಬಿಸಿಲಿತ್ತು, ತುಂಬಾ ಬಿಸಿಲು, ಎಲ್ಲೂ ಸ್ಟಾಪ್ ಮಾಡೋಕ್ಕೆ ಆಗಲಿಲ್ಲ. ಈ ಸಲ ಅಂತೂ ಹೆವಿ ಮೋಡ, ಎಲ್ಲಿ ಮಳೆಗೆ ಸಿಕ್ಕಾಕೊಬಿಡ್ತೀವಿ. ಬೆಳಗ್ಗೆ ಅದು ಒಂದು ರೀಸನ್ ಇತ್ತು, ಮಳೆ ಬೇರೆ ಬರೋಂಗೈತೆ ರಾಕಿ, ಹೋಗೋದೇ ಬೇಡ ಅಂತ ಅಂತಿದ್ದೆ. ರಾಕಿಯವರು ಇಲ್ಲ, ಏನೂ ಆಗಲ್ಲ ಹೋಗೋಣ ಅಂತ ಹೇಳಿ ಕರ್ಕೊಂಡೋದರು. ನಾವು ಹೋಗೋ ರೋಡಲ್ಲೇ ನೋಡಿ ಒಂದು ಆಕ್ಸಿಡೆಂಟ್ ಕೂಡ ನಡೆದಿತ್ತು. ಬಟ್ ಅಲ್ಲಿ ರಾಕಿಯವರು ಸ್ಟಾಪ್ ಮಾಡಲಿಲ್ಲ, ಬೇಡ ಬಾ ಅಂತ ಹೇಳಿ ಕರ್ಕೊಂಡು ಹೋದರು. ಅದೇ ಕೇರ್ಗಳಿಲಿ ಸ್ಟ್ರೈಟ್ ಹೋಗಬೇಕು. ಆಮೇಲೆ ಅಲ್ಲಿ ಒಂದು ನಿಮಗೆ ಏನು ಸ್ಟ್ಯಾಚು ಥರ ಇರುತ್ತೆ ಕೊರಗಜ್ಜಗೆ ಹೋಗೋಕ್ಕೆ. ನೋಡಿ, ಅಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಸಿಗುತ್ತೆ, ತೋರಿಸ್ತೀನಿ ರೀ. ಇಲ್ಲಿ ಕೊರಗಜ್ಜ ಟೆಂಪಲ್ದು ಅಲ್ಲಿ ಒಳಗಡೆ ಡೌನಲ್ಲಿ ಹೋದ್ರೇ ನಿಮಗೆ ಕೊರಗಜ್ಜ ಟೆಂಪಲ್ದು ದೇವಸ್ಥಾನ ಸಿಗುತ್ತೆ. ನೋಡಿ, ಮಳೆ ಇರೋದ್ರಿಂದ ತುಂಬಾ ಗಲೀಜಾಗ್ಬಿಟ್ಟಿತ್ತು, ನೀರೆಲ್ಲ ಮಣ್ಣಿಂದು ರೋಡದು. ಅದರಿಂದ ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿ. ಅಲ್ಲಲ್ಲೇ ಪುಟ್ಟ ಪುಟ್ಟ ಅಂಗಡಿಗಳಿರುತ್ತೆ. ಇವತ್ತಂತೂ ಸಂಡೇ ಆಗಿರೋದ್ರಿಂದ ಹೆವಿ ರಶ್ ಇತ್ತು. ನಾವು ಹಾಗೆ ನೋಡ್ಕೊಂಡು ಹೋದ್ವಿ. ಹಾಗೇ ಇಲ್ಲೊಂದು ದೇವಸ್ಥಾನ ಇದೆ. ಕೊರಗಜ್ಜ ಟೆಂಪಲ್ಗೆ ಹೋಗೋ ಮುಂಚೆ ಗೂಳಿಗ ಅಂತ, ಅದು ಕೂಡ ಕೊರಗಜ್ಜ ಪ್ರತಿರೂಪನೇ. ಆ ಟೆಂಪಲ್ಲು ಕೂಡ ಸಿಗುತ್ತೆ. ಬಟ್ ನಾವು ಅಲ್ಲಿಗೆ ಹೋಗಲಿಲ್ಲ. ರಾಕಿಯವರು ಬರಬೇಕಾದ್ರೆ ಹೋಗೋಣ ಅಂತ ಅಂದರು. ಬರಬೇಕಾದ್ರೆ ಸ್ವಲ್ಪ ಲೇಟೇ ಆಗಿಬಿಡ್ತು. ಅಲ್ಲಿ ರಶ್ ಇರೋದ್ರಿಂದ ನಾವು ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತು ಬರೋದ್ರಿಂದ ಟೈಮ್ ಆಗೋಯಿತು. ಅದಕ್ಕೆ ನೆಕ್ಸ್ಟ್ ಸಲ ಬಂದಾಗ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಬರೀ ಕೊರಗಜ್ಜ ಟೆಂಪಲಿಗೆ ಮಾತ್ರ ಹೋಗಿದ್ವಿ. ನೋಡಿ ಎಷ್ಟು ರಶ್ ಇತ್ತು ಅಂದರೆ. ಇನ್ನೊಂದು ವಿಷಯ ಏನು ಅಂದರೆ, ನಾನು ಕ್ಯೂವಲ್ಲಿ ನಿಂತಿದ್ದೆ. ಆವಾಗ ಒಬ್ಬರು ಲೇಡೀಸ್ ಕೂಡ ಸೇಮ್ ನಾನು ಅಂದ್ಕೊಂಡಂಗೆ ಹೇಳ್ತಾಯಿದ್ರು. ಬರೋ ಮನಸ್ಸೇ ಇರಲಿಲ್ಲ, ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ, ಸುಮ್ಮನೆ ಕೂತಿದ್ದೆ. ಆಮೇಲೆ ಪಕ್ಕದ ಮನೆಯವ್ರು ಯಾರೋ ಬನ್ನಿ ಹೋಗಿದ್ದು ಬರೋಣ ಅಂತ ಅಂದ್ರಂತೆ, ಬಂದಿದ್ದಾರೆ. ಅವರು ಹಾಗೆ ಹೇಳ್ತಾಯಿದ್ರು, ಹೋಗಲೇಬೇಕು ಅನ್ನೋದೇನಿರಲಿಲ್ಲ, ಅವರು ಕರೆದ್ರು ಅದಕ್ಕೆ ಬಂದ್ಬಿಟ್ಟೆ, ತಂದೆ ಕರೆಸ್ಕೊಬಿಡ್ತು ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ದೇವರಿದ್ದಾನೆ ಅನ್ನೋದು ಅನ್ನಿಸ್ತು. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ. ಅಲ್ಲಿಗೆ ಹೋದರೆ ಏನೋ ಒಂಥರ ನೆಮ್ಮದಿ. ನಮ್ಗೆ ಎಷ್ಟೇ ಕಷ್ಟಗಳಿದ್ರೂ ಅಲ್ಲೊಂದು ಸಲ ಕೈ ಮುಗಿದು, ಅಲ್ಲಿ ಪೂಜೆ ಸಾಮಾನು ಅಂತ ಹೇಳಿದ್ನಲ್ಲ, ಚಕ್ಕುಲಿ ಮತ್ತು ಎಲೆ ಅಡಿಕೆ, ಒಂದು ಉಪ್ಪಿನಕಾಯಿ ಕೊಡ್ತಾರೆ ಮತ್ತು ಒಂದು ಸ್ವಲ್ಪ ಹೂ ಕೊಡ್ತಾರೆ. ಅದನ್ನಿಟ್ಟು ನಾವು ಪ್ರಾರ್ಥನೆ ಮಾಡಿ ತಂದೆಗೆ ಕೊಟ್ಟು, ನಾವು ಹರಕೆ ಏನು ಕಟ್ಕೋತೀವಿ ಅದಕ್ಕೆ ನಾವು ಪ್ರತಿರೂಪವಾಗಿ ಕೊಡ್ತೀವಿ ಅಂತ ಹೇಳಿ ಬಂದರೆ ನಿಜವಾಗ್ಲೂ ನೀವು ಅಂದ್ಕೊಂಡಿದ್ದು ಸಕ್ಸಸ್ಫುಲಿಯಾಗಿ ನಡೆಯುತ್ತೆ. ಹಾಗೆಯೇ ಪ್ರಸಾದ ಕೂಡ ಅಷ್ಟೇ, ಎಷ್ಟು ರಶ್ ಇತ್ತು ಅಂದರೆ ಮಾಡಿದ್ದೆ ಅಲ್ಲಿ ಸ್ವಲ್ಪ ಪ್ರಸಾದ. ಬಟ್ ರಾಕಿಯವರು ತಿಂಡಿ ತಿಂದಿರಲಿಲ್ಲ, ಟೈಮ್ ಆಗೋಯ್ತು ಅಂತ ಬಂದುಬಿಟ್ರು. ಹೋಟ್ಲಲ್ಲಿ ತಿನ್ನಿ ಹೋಟ್ಲಲ್ಲಿ ತಿನ್ನಿ ಅಂದರೆ ಇಲ್ಲ ಬಾ ಬರ್ಬೇಕಾದ್ರೆ ತಿನ್ನೋಣ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲೇ ರಾಕಿ ಅವರಿಗೆ ಪ್ರಸಾದ ಸಿಕ್ತು. ಅಲ್ಲಿ ಕೆಲವು ಜನಕ್ಕೆ ಮಾತ್ರನೇ ಪ್ರಸಾದ ಸಿಕ್ಕಿದ್ದು. ಅಲ್ಲೂ ಕೂಡ ಒಬ್ಬರು ಹಾಗೆ ಅಂದರು, ಪ್ರಸಾದ ನಮಗೆ ಸಿಗಬೇಕು ಅನ್ನೋ ಅದೃಷ್ಟ ಇದ್ದರೆ ನಮಗೆ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಅಂದರು. ಕೆಲವರು ಅಂದರು ಸ್ವಲ್ಪ ಸ್ವಲ್ಪ ಹಾಕಿ ಅಂತ ಅಂತಿರು. ಬಟ್ ಪ್ರಸಾದ ಹಾಕೋರು ಒಂದು ಬೌಲಲ್ಲಿ ಫುಲ್ಲೇ ಹಾಕ್ಕೊಡ್ತಾಯಿದ್ರು. ಬಟ್ ನಮಗಂತೂ ಸಿಕ್ತು. ನಂಗೆ ಏನು ಖುಷಿ ಆಯಿತು ಅಂದರೆ, ನಾವು ಅಂದ್ಕೊಂಡಿದ್ದೆಲ್ಲ ಆಲ್ಮೋಸ್ಟ್ ನಡೀತು. ಇನ್ನೊಂದೇನಪ್ಪ ಅಂದರೆ ಎಲ್ಲ ಅನ್ಎಕ್ಸ್ಪೆಕ್ಟೆಡಾಗೇ ನಡೀತಾಯಿತ್ತು. ಅದೊಂದು ಇನ್ನೊಂದು ಖುಷಿ ಆಯಿತು. ಏಕೆಂದರೆ ಹೋಗಲ್ಲ ಅಂದ್ಕೊಂಡ್ವಿ, ಹೋದ್ವಿ. ದರ್ಶನ ಆಗುತ್ತಾ ಅಂದ್ಕೊಂಡ್ವಿ, ಅದು ಆಯಿತು.
ಬಂದ್ಮೇಲೆ ಫೇಮಸ್ ಆಗೈತೆ.
ಇನ್ನೊಂದು ಪ್ರಸಾದ ಅದನ್ನು ರಾಕಿ
ಹಾ.
ಹೊರಗ.
ಹೇಳ್ಬಿಟ್ಟೋಗಿದೆ, ನೋಡೋಣ ರಾಕಿ ನನ್ನ ಅದೃಷ್ಟ ಚೆನ್ನಾಗಿದ್ರೆ ಸಿಗುತ್ತಾ ಇಲ್ವಾ ಅಂತ. ಬಟ್ ಅದು ಸಿಕ್ತು. ಒಂಥರ ನೆಮ್ಮದಿ ಅನ್ನಿಸ್ತು, ಮತ್ತು ದೇವರು ನಮ್ಮ ಪಾಲಿಗಿದ್ದಾನೆ ಅಂತ ಖುಷಿ ಆಯಿತು. ಹಾಗೆ ಓಕೆ ಅಂತ ಹೇಳಿ ಬಂದ್ವಿ. ಬಟ್ ಎಲ್ಲಿಗೂ ಹೋಗಲಿಲ್ಲ. ಆಮೇಲೆ ನನ್ನ ಮಗ ಅವನಿಗೂ ಸ್ವಲ್ಪ ಖುಷಿ ಆಗಬೇಕಲ್ವಾ, ಅದಕ್ಕೋಸ್ಕರ ಅವನ್ನ ಹಾಗೆ ನಮ್ಮ ಏರಿಯಾ ಹತ್ರನೇ ಇರುವಂಥ ಕಮನ್ ಗೇಟ್ ಹತ್ರ ಬಂದು ಅವನ್ನ ಸ್ವಲ್ಪ ಪಾರ್ಕಲ್ಲೆಲ್ಲ ಆಟ ಆಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಬಟ್ ಸಂಡೇ ಆಗಿರೋದ್ರಿಂದ ಮಕ್ಕಳು ಅಲ್ಲಿ ಯಾವಾಗಲೂ ಇರ್ತಾರೆ, ಬಟ್ ಇವತ್ತಿರಲಿಲ್ಲ. ಮೇ ಬಿ ಇವಾಗ ಸಂಡೇ ಅಲ್ವಾ, ಹಾಲಿಡೇಸ್, ಹೊರಗಡೆ ಹೋಗಿರಬೇಕು ಅಂತ ಅಂದ್ಕೊಂಡು ನಾವು ಮೂರು ಜನನೇ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು. ನನ್ನ ಮಗ ಅಂತೂ ಫುಲ್ಲು ಜೋರಾಗಿ ತಿರುಗಿಸು ಮಮ್ಮಿ ತಿರುಗಿಸು ಮಮ್ಮಿ ಅಂತವನೇ ನೋಡಿ ಎಷ್ಟು ಫಾಸ್ಟಾಗಿ ಆಡ್ತಾನೆ.
ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಆಡ್ತಾನೆ ನನ್ನ ಮಗ.
ನನಗಂತೂ ಫುಲ್ಲು ಭಯ ಆಗ್ತಾಯಿತ್ತು.
ನಂಗೆ ಭಯ ಆಗಿ ನಿಧಾನಕ್ಕೆ ತಳ್ಕೊಂಡು ಆಟ ಆಡ್ತಾ ಇದ್ದೀನಿ.
ನನಗೆ ಅಂದರೆ ಮೊದಲು ಹೋಗ್ತಾಯಿದ್ವಿ, ಇವಾಗ ಬಿಟ್ಬಿಟ್ವಿ ಹೋಗೋದು.
ಹೋತ್ ನನ್ನ ಮಗ ಫಾಸ್ಟಾಗಿ ಆಟ ಆಡ್ತಾನೆ.
ನಾನು ಜಾಸ್ತಿ ಹೋಗಲ್ಲ, ಅದರಿಂದ ನನಗೆ ಬಿದ್ದುಬಿಡ್ತೀನಿ ಅಂತ ಭಯ ಆಗ್ತಾಯಿತ್ತು.
ಹಾಗೆ ಒಂದು ರೌಂಡು ಪಾರ್ಕ್ಗೆ ಹೋಗೋಣ ಅಂತ ಬಂದ್ವಿ.
ಆಮೇಲೆ ನಮ್ಮ ರಾಕಿಯವರು ನನ್ನ ಮಗನ್ನ ಹಾಗೆ ಆಟ ಆಡಿಸ್ಕೊಂಡು, ನಾವು ಮೂರೇ ಜನ, ಅದು ಬಿಟ್ಟರೆ ಇನ್ನೊಂದಿಬ್ಬರು ಅಲ್ಲೆಲ್ಲೋ ಸೈಡಲ್ಲಿ ಕೂತಿದ್ರು ಅಷ್ಟೇ.
ನನ್ನ ಮಗನಿಗಂತೂ ಫುಲ್ ಖುಷಿ, ಇನ್ನ ಜೋರಾಗಿ ತಿರುಗು ಪಪ್ಪ, ಇನ್ನ ಜೋರಾಗಿ ಜೋರಾಗಿ ಅಂತ ಇದ್ದ. ಅವರಪ್ಪ ಫಾಸ್ಟಾಗಿ ತಳ್ತಾನೆ ಇದ್ರು. ಆದರೆ ಮಮ್ಮಿ
ಅದಕ್ಕೇನು ಮಳೆ ಬೇರೆ ಟೈಮ್ ಕೂಡ ಆಯಿತು ಅಲ್ವಾ ಅಂತ ಹೇಳಿ ನಾವು ಮನೆಗೆ ಬಂದುಬಿಟ್ವಿ.
ಇವತ್ತು ಸಂಡೇ ಆಗಿದ್ರು ಕೂಡ ಯಾವುದೇ ಮಕ್ಕಳು ಕೂಡ ಬಂದಿಲ್ಲ, ಯಾಕೆಂದರೆ ಈವ್ನಿಂಗ್ ಟೈಮ್ ಬರೋದು.
ಹೋಗೋಣ ಅಂತ ಹೇಳಿ ನನ್ನ ಮಗನಿಗಂತೂ ಇನ್ನೊಂದು ಸ್ವಲ್ಪ ಆಟ ಆಡೋಣ, ಇನ್ನೊಂದು ಸ್ವಲ್ಪ ಆಟ ಆಡೋಣ ಮಮ್ಮಿ ಅಂತ ಹೇಳ್ಬಿಟ್ಟು ಅವನು ಆಟ ಆಡ್ತಾನೆ ಇದ್ದ.
ಈ ಟೈಮಲ್ಲಿ ಮೋಸ್ಟ್ಲಿ ಹೊರಗಡೆ ಎಲ್ಲಾದರೂ ಹೋಗಿರ್ತಾರೆ ಫ್ಯಾಮಿಲಿ.
ಆಮೇಲೆ ರಾಖಿಯವರು ತಳ್ಳಿ ತಳ್ಳಿ ಸಾಕಾಗಿ, ಬಾ ಕವ್ಯ ನಾವು ಹೋಗೋಣ, ಅವ್ನು ಬರಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದರು.
ಬೆಳಗ್ಗೆ ಎಲ್ಲ ಫುಲ್ ಮೋಡ ಇತ್ತು, ಬಟ್ ಇವಾಗ ಸ್ವಲ್ಪ ಬಿಸಿಲು ಬಂದಿದೆ. ರಾಕಿಯವ್ರಿಗೂ ತಳ್ಳಿ ಸಾಕಾಯಿತು, ವಾಪಸ್ ಬಂದರು.
ಆಮೇಲೆ ಓಕೆ ಅಂತ ಹೇಳಿ ಹಾಗೆ ನಮ್ಮ ಏರಿಯಾದಲ್ಲೇ ಅಯ್ಯಂಗಾರ್ ಬೇಕ್ರಿಗೆ ಹೋಗಿ ನಾನೊಂದು ಸ್ಲೈಸ್ ತೊಗೊಂಡೆ. ನನ್ನ ಮಗ ಅವನಿಗೆ ಚಾಕ್ಲೇಟ್ಸ್ ಬೇಕು ಅಂದ್ಬಿಟ್ಟು ತೊಗೊಂಡ. ಹೀಗಿತ್ತು ಇವತ್ತಿನ ವಿಡಿಯೋ. Thank you.